ಪರಾಕ್ರಮಗಳ ಗಂಡು ಮೆಟ್ಟಿನ ನಾಡೆಂದೇ ಈ ಚಿತ್ರದುರ್ಗ ಲೋಕಪ್ರಸಿದ್ಧಿ.
ಬನ್ರಿ.
ಓ, ಕೊಳ ಒಳಗಡೆನಾ?
ಹಾಂ,
ಸ್ನೇಹಿತರು ಹುಷಾರಾಗಿ ಬನ್ನಿ, ತುಂಬ ಹುಷಾರಾಗಿ ಬರ್ಬೇಕು ಇಲ್ಲಿ ನೀವು.
ಅಂದ್ರೆ ನಾವು ಆಡು ಭಾಷೆಗಳ ತುಪ್ಪದ ಕೊಳ ಅಂದ್ರೂ ಇದು ಮದ್ದುಗುಡ್ಡು ಸಂಗ್ರಹ ಕಾಲೋನಿ ಅಂತಲೇ ಕರೆಯೋದು ನಾವು. ಇದುವರೆಗೂ ಆಯ್ತು ನೀರು ಖಾಲಿಯಾಗಿಲ್ಲ. ನಮಗೆ ಯಾರಿಗೂ ಪ್ರಯತ್ನ ಮಾಡಿದ್ರು. ಇಲ್ಲಿದ್ದ ಜಿಲ್ಲಾಧಿಕಾರಿಗಳೊಬ್ಬರು ಚಾಲೆಂಜ್ ಮಾಡಿ ಒಂದೆರಡು ಮೂರು ದೊಡ್ಡ ಮೋಟರ್ ತರಿಸಿ ಭಾಳ ಪ್ರಯತ್ನ ಮಾಡಿದ್ರು. ದುರ್ಗದ ಅರಸರುಗಳೆಲ್ಲ ಸಂಪತ್ತುಗಳೆಲ್ಲ ಇಲ್ಲಿ ಹಾಕಿದ್ರು ಅಂತ ನಂಬಿಕೆಗಳು.
ಆಮೇಲೆ ಯಾರಿಗೂ ನಿಧಿ ಸಿಕ್ಕಿಲ್ಲ.
ಇಲ್ಲ ಇಲ್ಲ, ಅದೇ ಹೇಳೋದು, ನೀರೇ ಖಾಲಿ ಆಗ್ತಿಲ್ಲಲ್ಲ.
ಚಿತ್ರದುರ್ಗದ ಕಲ್ಲಿನ ಕೋಟೆ.
ಮನೆ ಇದೆ ಇಲ್ಲಿ ಕೆಳಗೆ.
ಅದು ಮನೆನಾ?
ಹಾಂ, ಅದಕ್ಕೆ ಮಳೆ ನೀರು ಬಂದಿದ್ದು ಒಳಗೆ ಹೋಗ್ಬಾರ್ದು ಅಂತ ಹೇಳಿ ಅವನು ಕಲ್ಲಲ್ಲಿ ಕಟ್ ಮಾಡಿಬಿಟ್ಟಿದ್ದಾರೆ.
ಹಾಂ ಹಾಂ
ಕಡದಂಗ ಅಂತ ಹೇಳಿದ್ದೆ ನಿಮಗೆ. ಅದು ಮಾಡಿ ಆ ಕಡೆಯಿಂದ ನೀರು ಹೋಗುತ್ತೆ,
ಓಕೆ, ರೂ ಅಂತ. ಹೌದೌದು, ನೋಡಿ ಇಲ್ಲಿ, ಹೌದು ಕರೆಕ್ಟ್. ಇಲ್ಲಿ ಕೆತ್ಬಿಟ್ಟು ಅಂದರೆ ಇಡೀ ಆ ನೀರನ್ನೇ ಡೈ ಡೈವರ್ಟ್ ಮಾಡ್ಬಿಡೋದು, ಬಂಡೆ ಮೇಲೆ ಬಿದ್ದಿದ್ದು
ಡೈವರ್ಟ್ ಮಾಡಬೇಡ. ಅದಕ್ಕೆ ನಾ ಈಗೆಲ್ಲ ಪೈಪಿಂಗ್ ವ್ಯವಸ್ಥೆ ಮಾಡ್ಬೇಕು. ಅವಾಗ ಏನು ಪೈಪಿಂಗ್ ಇಲ್ಲ, ಏನಿಲ್ಲ, ನ್ಯಾಚುರಲ್ ಆಗೇನು ಕೆತ್ತ ಅಷ್ಟೇ.
ಜಸ್ಟ್ ಒಂದು ಬಂಡೆ ಕೆತ್ತು ಹೋಗುತ್ತೆ.
ಹ್ಞೂ, ಅಲ್ಲಿ ಬನ್ನಿ, ನಿಮಗೆಲ್ಲ ತೋರಿಸ್ತೀನಿ. ವ್ಯವಸ್ಥಿತವಾಗಿದೆ ಎಲ್ಲ. ಈಗ ಹಾಳಾಗಿದೆ, ಬಾಕ್ಲೆಲ್ಲ ಇತ್ತು, ಗೋಡೆ ಎಲ್ಲ ಇತ್ತು ಮುಂಚೆ ಮುಂಚೆ
ಹ್ಞೂ, ಓ ನೀವು ನೋಡಿದ್ದೀರಿ ಅದಕ್ಕೆ ಗೋಡೆ ಗಿಡ ಇದ್ದಿದ್ದಲ್ಲ.
ಹಾಂ ಮುಂಚೆ ಎಲ್ಲ ಇಲ್ಲಿ ಈ ಇಸ್ಪೀಟ್ ಆಡಲಿಕ್ಕೆ ಆ ಥರದ್ದೆಲ್ಲ ಭಾಳ ಜನ ಬರ್ತಾಯಿದ್ರು.
ಹಾಂ,
ಈಗೆಲ್ಲ ಈ ಸೆಕ್ಯೂರಿಟಿ ಇರೋದ್ರಿಂದ ಸ್ವಲ್ಪ ಅವ್ರಿಗೆಲ್ಲ ಅವಾಯ್ಡ್ ಮಾಡಿದ್ದಾರೆ.
ಜನ ಇಸ್ಪೀಟೆಡಾಗಿ ಬರೋರ.
ಇಸ್ಪೀಟ್ ಆಡೋಕ್ಕೆ, ಕುಡಿಲಿಕ್ಕೆ, ಬೇರೆ ವ್ಯಭಿಚಾರ ಎಲ್ಲ ನಡೆಯೋದು. ನೋಡಿ, ಎಲ್ಲ ಸುಣ್ಣ ಎಲ್ಲ ಐತಿ ನೋಡಿ, ಇಲ್ಲೆಲ್ಲ ಇದೆಯಲ್ಲ. ಇದು ಪ್ರಾಕೃತಿಕವಾಗಿ ಹಾಳಾಗಿರ್ತಕ್ಕಂಥ ಜನಗಳಿಂದನೇ ಹಾಳಾಗಿರೋದು ಜಾಸ್ತಿ ಇದೆಲ್ಲ.
ಹ್ಞೂ ಹ್ಞೂ ಹ್ಞೂ
ನಿಧಿಗಳರು ಬರ್ತಾರೆ ಮತ್ತು ವಿಕೃತ ಮನಸ್ಸಿನವರು.
ಹಾಂ, ಗಾಡಿ.
ಚೆನ್ನಾಗಾಯ್ತಾ ಸುಮ್ಮನೆ ಹೊಡಿಯೋದಷ್ಟೇ, ಕಲ್ಲೆತ್ತಾಕೋದು, ಗಾರೆ ಕುಟ್ಟೋದು.
ಹಾಂ,
ಕೆಲವು ಒಂದು ಪಂಗಡಗಳೇ ಇದಾವೆ ಕೆಲವು. ಅವು ದೇವ್ ಬಂದರು ಅಂದ್ರೆ ಅದೇ ಮಾಡೋದು ಅವ್ರು.
ಓಕೆ. ಸೊ ನೋಡಿ, ಇದೆಲ್ಲ ಅದ್ರ ಕಂಬಗಳು, ಈ ಮನೆ ಕಂಬ.
ಹೌದು, ಇಲ್ಲಿ ಇತ್ತು, ಇಷ್ಟು ಬಾಗಿಲಿತ್ತು, ಇಲ್ಲಿ ಗೋಡೆ ಐತಿ ಇದೆಲ್ಲ.
ಹಾಂ, ಓಕೆ. ಅಲ್ಲ ನೋಡಿ ಸರ್, ಹಾಂ, ಇಲ್ಲೊಂದು ಕೋಣೆ ಇದೆ ನೋಡಿ, ಹೌದು.
ಅಲ್ಲೊಂದು ಕ ಕೋಣೆ, ಬೇರೆ ಥರ ಕೋಣೆ. ಹ್ಞೂ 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 ಹಾಂ ಹ್ಞೂ
ಇಲ್ಲಿ ಬಂದು ಹಿಂಗೆ ಹೋಗೋದು, ಇದೊಂದು ಕೋಣೆ, ಬಹುಶಃ ಅಡುಗೆ ಮನೆ.
ಇಲ್ಲಿದೆ ನೋಡ್ರಿ, ಅಲ್ಲಿ ಉರಳು ಕಲ್ಲು ಇದೆಯಲ್ಲ, ಅಲ್ಲಿ ಉರಳು ಕಲ್ಲು.
ಹಾಂ, ಒರಳು, ಕರೆಕ್ಟ್, ತುಂಬ ಒರಳು.
ಹ್ಞೂ,
ಓ, ಇದು ಕವರು, ಯಾಕಂದರೆ ಇದು ಕ್ಲೋಸ್ ನೋಡಿ, ಅದು ಕ್ಲೋಸ್ ಆಯ್ತು.
ಇದು ಕ್ಲೋಸು. ಹ್ಞೂ, ಬಾಗಿಲಿತ್ತಲ್ಲಿ.
ಹಾಂ, ಇದು ಯಾರ್ದು ಮನೆ ಇದು?
ಹಂಗಾಗಿ ಮನೆ ಇಲ್ಲಿರ್ತಕ್ಕಂಥ ಕಾವಲುಗಾರಿಗೆ ಇರ್ತಕ್ಕಂಥವ್ರಿಗೆ ವಸತಿ ನೋಡಿ.
ಹ್ಞೂ
ಎಲ್ಲ ಕಲ್ಲುಗಳೆಲ್ಲ ಹೊಡೆದಿರೋದು, ಇಲ್ಲಿರೋ ಕಲ್ಲುಗಳು ಹೊಡೆದು ಬಳಸ್ಕೊಂಡಿರೋದೆಲ್ಲ.
ಸರ್, ಈ ಗ್ರೂಟ್ ನೋಡಿ ಸರ್, ಇದು ಈ ರೂಟು.
ಹ್ಞೂ ಹ್ಞೂ
ಆಮೇಲೆ ನೀವು ಹೇಳಿದ್ರೆ ನೋಡಿ ಸರ್, ಕೆತ್ತಿರೋದು ನೀರು ಹೋಗೋಕ್ಕೆ, ನೀರು ಹೋಗೋಕ್ಕೆ ಹಿಂಗೆ ಒಂದು ಪೈಪ್ ಹಾಕೊಂಡು ಪೈಪ್ ಥರ ಕಿತ್ಕೊಂಡು ಹೋಗಿದ್ದಾರೆ.
ಹ್ಞೂ ಎಲ್ಲ ಇದು ನ್ಯಾಚುರಲ್ ಆಗಿರ್ತಕ್ಕಂಥದ್ದು.
ಹಾಂ,
ಮನುಷ್ಯನ ಮಾ ಅಲ್ಲೇ ಅಲ್ಲಿ ನೋಡಿ, ಅದು ನ್ಯಾಚುರಲ್ ಆಗಿದೆ, ಹಂಗೆ ಕಲ್ಲುಗಳ ಮಧ್ಯೆ ಆಗಿರ್ತಕ್ಕಂಥದ್ದು.
ಈ ಹಳ್ಳ ಹಂಪೆ ಥರ ಇದು ಕೂಡ.
ಹ್ಞೂ, ಹಂಪೆ ಅಂದ್ರೆ ಭಾಳ ದೊಡ್ಡ ಪ್ರಮಾಣದ ಅದು. ಕಲ್ಲುಗಳೆಲ್ಲ ಭಾಳ ದೊಡ್ಡ ಇದೆ, ಏರಿಯಾನು ಭಾಳ ಇದೆ.
ಹ್ಞೂ
ಇದು ಅಷ್ಟೊಂದು ಏರಿಯಾ ಇಲ್ಲ.
ಓಕೆ, ಹಂಪೆ ಅಂದರೆ ಚಕ್ರವರ್ತಿಗಳ ನಾಡು,
ಆ ಕಡೆಯಿಂದ ಬರೋಣ ಬರ್ರಿ, ಆ ಕಡೆಯಿಂದ.
ಅಲ್ಲಿ ಬರ್ಬೇಕಾ?
ಹ್ಞೂ, ಮತ್ತು ಇಲ್ಲ ಅಷ್ಟೇ ನೋಡಿ, ನೀರೆಲ್ಲ ಈ ಕಡೆ ಹೋಗ್ಲಿಕ್ಕೆ ಇಲ್ಲಿ ಮಾಡಿದ್ದಾರೆ, ಗಾರೆಯಿಂದ ಮಾಡಿದ್ದಾರೆ.
ಹ್ಞೂ, ಓ ಇದು ಹೌದು
ಅಲ್ಲೂ ಅಷ್ಟೇ, ಅಲ್ಲಿ ಗಾರೆಯಿಂದ ಮಾಡಿದ್ದಾರೆ. ಆ ಕಡೆ ಹೋಗಿ
ಸರ್. ಆಮೇಲೆ ಇದೊಂದು ಮನೆ ಸರ್, ಇದು ಸರ್, ಇದು ಒಬ್ರು ಒಬ್ಬರ ಮನೆ ಇದು.
ಇಲ್ಲಿದೆಯಲ್ಲ ನೋಡ್ರಿ, ಇದು ಪೂರ್ತಿ.
ಗೋಡೆ ಇದೆ ನೋಡಿ, ಈ ಗೋಡೆ ಇಲ್ಲಿ ಇರೋದು.
ಹ್ಞೂ, ಅದೇ ರಾತ್ರದಲ್ಲಿ ಪ್ರಾಣಿಗಳು ಅವೆಲ್ಲ ಬರಬಾರ್ದು ಅಂತ ಹೇಳಿ ಆ ಇದ್ರ ಮಾಡ್ಕೊಂಡಿದ್ದಾರೆ.
ಹಾಂ, ಸೊ ಇದು ಕವರ್, ಇದು ಒಬ್ರು ಮನೆ.
ಹ್ಞೂ,
ವಾವ್.
ಎಲ್ಲ ಸ್ವಲ್ಪ ಗಾರೆ ಸಿಮೆಂಟು ಬಳಸಿ, ಇದು ಇಟ್ಕೆನ ಬಳಸಿದ್ದಾರೆ ಇಲ್ಲಿ.
ಹ್ಞೂ ಹ್ಞೂ ಹೌದು ಹೌದು.
ಇಲ್ಲೆಲ್ಲ ಇಲ್ಲೆಲ್ಲ ಇದೆಯಲ್ಲ.
ಹ್ಞೂ,
ಅಲ್ಲೂ ಅಷ್ಟೇ ಕಡಿದಿದ್ದಾರೆ ನೋಡಿ. ಇದೆಲ್ಲ ಗಾರೆ ಹಾಕಿದ್ದಾರೆ ಯಾಕೆ ಅಂತ ನೋಡ್ಕೊಳ್ರಿ ಈಗಲೇ.
ಹಾಂ, ಇಲ್ಲಿ ಹೌದಲ್ಲ ಸರ್, ಗಾರೆ ಇದೆ ಇಲ್ಲಿ.
ಹ್ಞೂ ಹ್ಞೂ
ಹಾಂ, ಯಾಕೆ ಸರ್ ಬಂಡೆ ಪಕ್ಕಕ್ಕೆ ಸರ್? ಹೌದು. ಆಮೇಲೆ ಸರ್ ನೋಡಿ ಸರ್, ಇಲ್ಲಿ ಬಿದ್ದ ಮಳೆ ನೀರು ಇಲ್ಲಿ ಬಿತ್ತು ಬೀಳ್ತದೆ.
ಡೌನ್ ಇದೆ.
ಇದು ಕೊರೆದ್ಬಿಟ್ರೆ ನೋಡಿ ಸರ್ ಇಲ್ಲಿ.
ಹ್ಞೂ
that means ಇದು ಮನೆ ಇದು.
ನೋಡಿ ಇಲ್ಲಿ ಈ ಕಡೆ ಬರ್ಬಾರ್ದು ಅಂತ ಇಲ್ಲೆಲ್ಲ ಇದು ಹಾಕಿದ್ದಾರೆ, ಗಾರೆ ಹಾಕಿದ್ದಾರೆ.
ಹಾಂ
ನೀರೆಲ್ಲ ಆ ಕಡೆ ಹೋಗ್ಲಿಕ್ಕೆ ಮಾಡಿದ್ದಾರೆ ನೋಡ್ರಿ.
ಹ್ಞೂ
ಇಲ್ಲಿ ಇಲ್ಲಿಂದನೂ ಕೂಡ ಸಣ್ಣದಾಗಿ ನೀರನ್ನು ಹೋಗ್ಲಿಕ್ಕೆ ಯಾಕೆ ಇದು ಇದು ನೋಡ್ರಿ.
ಹ್ಞೂ ಹ್ಞೂ ಏನಿದು?
ಅದೇ ನೀವು ಇಷ್ಟ ಕೇಳ್ತಿದ್ರಲ್ಲ ತುಪ್ಪದ ಕೊಳ ತುಪ್ಪದ ಕೊಳ ಅಂತ, ಅದೇ ಇದೆ.
ಏನು? ಹಾಂ, ತುಪ್ಪದ ಕೊಳ ಇದೆನಾ?
ಹೌದು ಹೌದು, ಬನ್ನಿ.
ಓ, ಕೊಳ ಒಳಗಡೆನಾ?
ಹಾಂ
ಅಯ್ಯಯ್ಯೋ, ಬನ್ನಿ ಸ್ನೇಹಿತರೆ, ನಾನು ಯಾವುದೋ ಕಾವಲು ಗೋಪುರ ಅನ್ಕೊಂಡು.
ಸರ್ ಭಾಳ ಹೊತ್ತು ಕೇಳ್ತಾ ಇದ್ರು ತುಪ್ಪದ ಕೊಳ ತುಪ್ಪದ ಕೊಳ ಅಂತ.
ಹಾಂ, Welcome sir.
ಬನ್ನಿ.
ಒಂದು ಕೊಳಕ್ಕೆ ಹೋಗೋಕೆ ಲೈಟು ಲೈಟು.
ಲೈಟು ನಾವೇ ಈಗ ಆನ್ ಮಾಡೋ, ಮೊಬೈಲ್ ಆನ್ ಮಾಡ್ಕೊಳ್ಬೇಕು
ಅಯ್ಯೋ, ನಾನು ಲೈಟ್ ಕಿತ್ಕೊಬಿಡ್ನಲ್ಲಪ್ಪ ಅಲ್ಲಿ ಇದ್ದಿದ್ದು ಲೈಟಾ?
ನೋಡಿ. ಇಲ್ಲೆಲ್ಲ
ಹಾಂ, ಪ್ರೇಮ ಸಂಗೀತ.
ಬರೇ ಹೊಸ ಹೊಸ ಶಾಸನಗಳು, ಒಂದು ಚೂರು ಗೋಡೆನೂ ಬಿಟ್ಟಿಲ್ಲ
ಆಹಾ, ಹ್ಞೂ
ನೋಡಿ. ಮೇಲೆಲ್ಲ ಶಾಸನಗಳು ಎಂತೆಂಥ ಜಾಗದಲ್ಲಿ ಬರೆದಿದ್ದಾರೆ.
ಅಲ್ಲಿ ಯಾರೋ ಕೈ ಇಡಿಸ್ಬಾರ್ದು, ಬರ್ಬಿಟ್ಟು ಒಂದು ಸ್ಟ್ರೈಟಿಗೆ. ಇದೇ ಟ್ಯಾಲೆಂಟ್ ನಾವು ಬೇರೆ ಕಡೆ ತೋರಿಸಿದ್ರೆ ದೊಡ್ಡ ಕವಿ ಆಗ್ಬಿಡೋರು ಸರ್.
ಹ್ಮ್
ಅದು ಬಿಡಿ, ನೋಡಿ ಇದು.
ಇದು ನಯಗಾರೆ ಅಂತ, ಇದರ ಕೆತ್ತೆ ಹಾಳು ಮಾಡಿದ ಅಂತ ಹೇಳಿದ್ರಲ್ಲ, ಈ ರೀತಿ ಹಾಳು ಮಾಡಿಬಿಟ್ಟಿದ್ದಾರೆ.
ಹ್ಞೂ ಹ್ಞೂ
ಅವರಿಗೆ ಪ್ರಜ್ಞೆ ಇಲ್ಲ. ಇನ್ನು ಗಾಜಿ ನಯಗಾರೆ ಅಂತ ಮುಟ್ಟು ನೋಡಿ ಎಷ್ಟು ನಯಸಿದೆ ಅಂತ.
ಸರ್, ನಾವು ಗ್ಲಾಸ್ ಪಟ್ಟಿ ಅಂತೀವಲ್ಲ ಇವಾಗ, ಗ್ಲಾಸ್ ಪಟ್ಟಿಗಿನ್ನ ಗ್ಲಾ ನೈಸ್ ಇದೆ ಇದು.
ಹಾಂ ಹೌದು.
ನಾನು ಮುನ್ನೂರು ನಾನ್ನೂರು ವರ್ಷ ನೋಡಿ ಗ್ಲಾಸ್ ಪಟ್ಟಿ.
ಅಲ್ಲ, ಚಂದ್ರವಳ್ಳಿಯಲ್ಲಿ ಸಾವಿರ ವರ್ಷದಿಂದ ಇದೆ ಅದು.
ಹಾಂ ಹಾಂ
ಇತ್ತೀಚೆಗೆಲ್ಲ ಪೂರ್ತಿ ಹಾಳು ಮಾಡಿದ್ದಾರೆ.
ಓ, ಆಮೇಲೆ ಸರ್ ಇದ್ರ ಇದ್ರ ಶೇಪ್ ನೋಡಿ ಸರ್, ನಾನು ಯಾವ ಬಂಗ್ಲೆಲ್ಲೂ ನೋಡಿಲ್ಲ ಇತ್ತೀಚಿನ ಬಂಗ್ಲೆಯಲ್ಲಿ ಈ ಶೇಪ್.
ಹ್ಮ್
ಗಾಡ್, ಕ್ರೇಜಿ.
ಒಂಥರ ಪಿರಮಿಡ್ ಇದೆಯಲ್ಲ, pyramid ಆಕೃತಿ ಅದು.
Yes, ಕರೆಕ್ಟ್. ಹೋಗೋಣ
ಹಾಂ
ಸ್ನೇಹಿತರು, ಹುಷಾರಾಗಿ ಬನ್ನಿ, ತುಂಬ ಹುಷಾರಾಗಿ ಬರ್ಬೇಕು ಇಲ್ಲಿ ನೀವು. ಚೂರು ಏನಾದ್ರು ಅಪಾಯ ಇದೆ ಇಲ್ಲಿ ಸರ್.
ಹಾಂ ಬನ್ನಿ ನೋಡಿ.
ಬಂದೆ.
ಆ ಮೆಟ್ಲುಗಳು ನೋಡಿ, ಇಲ್ಲಿ ಕಲ್ಲುಗಳು ಎಷ್ಟು ಕೆತ್ತಿದಾರಲ್ಲ.
ಹಾಂ ಹಾಂ ಹಾಂ, ಹೌದು
ಅಲ್ಲಿ ಮೇಲೆ ಮಾತಾಡಿದ್ವಲ್ಲ, ಅಲ್ಲಿ ಆಂಗಲ್ ಚೇಂಜ್ ಆಗಿದೆ, ಸ್ಲ್ಯಾಂಟ್ ಆಗಿದೆ, ಸ್ಕ್ವೇರ್ ಇಲ್ಲ.
ಹೌದು. ಹಾಂ
ಅದು ತಕ್ಕ ನೀವು ಸ್ವಲ್ಪ ಈ ಕಡೆ ಅಲ್ಲಿ ನೋಡಿ ಸರ್, ಮೂಲೆ ಎಡ್ಜ್ ಎಡ್ಜಸ್ ಎಲ್ ಹಾಂ ಹಾಂ ಅಷ್ಟು ಅಷ್ಟೇ ಅಷ್ಟೇ ಪರ್ಫೆಕ್ಟಾಗಿ ಅದನ್ನು ಕೊರೆದಿದ್ದಾರೆ ನೋಡಿ.
ನೋಡಿ ಸರ್, ಇದು ಕಾರ್ನರ್ಸು, ಇದು ಬೇರೆ ಶೇಪು, ಇದು ಬೇರೆ ಶೇಪು, ಇದು ಬೇರೆ ಶೇಪು, ಹೋಗ್ತಾ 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 ದೊಡ್ಡದಾಗ್ತದೆ.
ಎಡ್ಜ್ ಇದೆಯಲ್ಲ, ಲೈನ್.
ಹಾಂ, ಎಸ್, ಈ ಎಡ್ಜ್ ನೋಡಿ
ಹ್ಞೂ ಹ್ಞೂ
ಸರ್, ಇಲ್ಲೇ ಇದೆ ನೀರು.
ಹಾಂ, ನೀರು ಇದೇ. ನಾವು ತುಪ್ಪದ ಕೊಳ ತುಪ್ಪದ ಕೊಳ ಅಂತೀವಲ್ಲ, ಈ ಬಂಡೆನಲ್ಲೇ ಒಂದು ದೋಣಿ ಇರೋ ದೊಣೆ ಅಥವಾ ದೋಣಿ ಅಂತಾನೆ ಹೇಳಿದೆ ನಿಮ್ಗೆ ಭಾಳಷ್ಟು ಸತಿ.
ಹಾಂ ಹೌದು.
ಆ ರೀತಿಯಲ್ಲೇ ಕೆತ್ತಿದ್ದಾರೆ. ಈ ಬಂಡೆ ನೋಡಿ ಅಷ್ಟೇ ಎಡ್ಜಲ್ಲಿ ಎಷ್ಟು ಕ್ಲೀನಾಗಿ ಕೆತ್ತಿದ್ದಾರೆ.
ಹ್ಞೂ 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 ಹ್ಞೂ
ಅಂದ್ರೆ ನಾವು ಆಡು ಭಾಷೆಲ್ಲ ತುಪ್ಪದ ಕೊಳ ಅಂದ್ರೂ ಇದು ಮದ್ದುಗುಂಡು ಸಂಗ್ರಹ ಕಾಲೋನಿ ಅಂತಲೇ ಕರೆಯೋದು ನಾವು.
ಏನು
ಮದ್ದು ಗುಂಡುಗಳು
ಸರ್?
ನಾವು ಆಡು ಭಾಷೆಯಲ್ಲಿ ತುಪ್ಪದ ಕೊಳ ಅಂತ ಕರೆದ್ರೂ ಕೂಡ ಇದು ನಮ್ಮ ಬಹುಶಃ ಮದ್ದುಗುಂಡುಗಳ ಸಂಗ್ರಹಕ್ಕೆ ಇಟ್ಕೊಂಡಿರ್ತಕ್ಕಂಥದ್ದು ಅಂತ.
ಹ್ಞೂ ಹ್ಞೂ
ಯಾಕೆ ಅಂತಂದರೆ ನೋಡ್ರಿ, ಇಲ್ಲಿ ಇಷ್ಟು ಬಂಡೆದಲ್ಲಿ ತುಪ್ಪಗಳು ತಂದು ಏನು ಇಂಥ ಸ್ಥಳದಲ್ಲಿ ಸ್ಟೋರ್ ಮಾಡಲ್ಲ.
ಹ್ಞೂ
ಅದಕ್ಕೆ ಬೇರೆ ಪಿಪಾಯಿಗಳು ಇರ್ತಿದ್ವು, ಅಥವಾ ಬಾನೆಗಳು ಮಡಿಕೆನಲ್ಲಿ ದೊಡ್ಡ ದೊಡ್ಡ ಮಡಿಕೆ ಅವೆಲ್ಲ ಜಾ ಜಾಲರ ಅಂತ ನಾವೆಲ್ಲ ಕರಿತೀವಿ, ಈ ಪಿಂಗಾಣಿನಲ್ಲಿ ಮಾಡ್ತಕ್ಕಂಥ ಮಣ್ಣಿನವೆಲ್ಲ. ಯಾಕಂದ್ರೆ ಮತ್ತೆ ಇಲ್ಲಿ ಯಾಕೆ ಅಂತ ದೊಡ್ಡ ದೊಡ್ಡ ಬಂಡೆ ಸಂದಲ್ಲಿ ಮಾಡ್ತಿದ್ರು ಮದ್ದುಗುಂಡು ಅಂದರೆ, ತುಪ್ಪದ ಕೊಳ ಅನ್ನೋದೊಂದು ಕೋಡ್ ಲ್ಯಾಂಗ್ವೇಜ್. ಶತ್ರುಗಳಿಗೆ ಗೊತ್ತಾಗ್ಬಾರ್ದು ತುಪ್ಪದ ಕೊಳ ಅಂದ್ರೆ ತುಪ್ಪ ತುಪ್ಪ ಇರ್ಬೋದು ಅಂತ ಒಂದು ಕಲ್ಪನೆ ಬರಲಿ ಅಂತ. ಮತ್ತು ಇಲ್ಲಿ ಇಷ್ಟು ದೊಡ್ಡ ಹುಟ್ಟು ಬಂಡೆನಲ್ಲಿ ಇಷ್ಟು ಕೊಡದು ಮಾಡಿದರೆ ಇನ್ ಕೇಸ್ ಆಕ್ಸಿಡೆಂಟಲ್ ಏನಾದ್ರು ಎಕ್ಸ್ಪ್ಲೋಷನ್ ಆದರೆ ಏನು ಡ್ಯಾಮೇಜ್ ಆಗ್ತಿದ್ದಿಲ್ಲ.
ಹ್ಞೂ
ಇಷ್ಟು ದೊಡ್ಡ ಬಂಡೆದಲ್ಲಿ ಹಾಕಿ ಇಷ್ಟು ಸುತ್ತಲೂ ಬಂಡೆ ಇದ್ದಾವೆ, ಕೆಳಗೂ ಬಂಡೆ ಇದೆ. ಹಾಗಾಗಿ ಏನು ಎಕ್ಸ್ಪ್ಲೋಷನ್ ಆದ್ರೂ ಏನು ಜೀವಹಾನಿ ಅಥವಾ ಬೇರೆ ಏನೋ ಡ್ಯಾಮೇಜ್ ಆಗ್ತಿಲ್ಲ ಅಂತ ಕಾರಣಕ್ಕೋಸ್ಕರ ಮಾಡ್ತಾಯಿದ್ರು.
ಓಕೆ, ಸೊ this is ಇದೊಂದು ಸೀಕ್ರೆಟ್ ಮದ್ದುಗುಂಡು ಸಂಗ್ರಹಾಗಾರ.
ಹೌದು ಹೌದು ಹೌದು,
ಬಟ್ ಅದಕ್ಕೆ ಕೋಡ್ ವರ್ಡು ತುಪ್ಪದ ಕೊಳ.
ತುಪ್ಪದ ಕೊಳ ಅಂತ. ಈಗ ಜನಗಳು ಹಾಗೆ ತುಪ್ಪ ಆಡು ಭಾಷೆಯಲ್ಲಿ ಮಾತಾಡ್ಕೊಳ್ತಾರೆ ಸ ಮಾ ಅವರವರು ಈ ತುಪ್ಪ ಸಂಗ್ರಹ ಮಾಡ್ಕೊತಿದ್ರು ಅಥವಾ ಎಣ್ಣೆ ಸಂಗ್ರಹ ಮಾಡ್ಕೊತಿದ್ರು, ಆ ರೀತಿ ಕಲ್ಪನೆಗಳಷ್ಟೆ. ಸುಮ್ಮನೆ ಅಷ್ಟೊಂದು ತುಪ್ಪನೆಲ್ಲ ಅಷ್ಟೊಂದು ಹೊಸ್ಕೊಂಬಂದು ಇಲ್ಲಿ ಸಂಗ್ರಹ ಮಾಡ್ತಕ್ಕಂಥ ಅವಶ್ಯಕತೆ ಅನಿವಾರ್ಯ ಏನೇ ಇರೋದಿಲ್ಲ ಅವ್ರಿಗೆ.
ಯಾಕಂದರೆ ಅವ್ರು ಪಶುಪಾಲಕರು, ಎಷ್ಟು ಬೇಕಾದ್ರೂ ಸಿಗೋದು ಅವ್ರಿಗೆ.
ಹಾಂ, ಅಲ್ಲಿ ಅಷ್ಟುಗಳಲ್ಲಿ ಇರ್ತಿತ್ತು. ಇಲ್ಲಿ ಮತ್ತೆ ಅರಮನೆಗಳಿಗೆಲ್ಲ ಮಾಮೂಲಿ ಸ್ಟೋರ್ ಮಾಡ್ಕೊಳ್ತಾ ಇದ್ರು ಅಗತ್ಯಕ್ಕೆ ತಕ್ಕಂತೆ, ಆ ರೀತಿಯಲ್ಲಿ ಇರ್ತದೆ.
ಜೊತೆಗೆ ಈ ಉದಾಹರಣೆ ಮದ್ದುಗುಂಡು ಇಟ್ಟಾಗ ಅದೇನಾದ್ರು ಸ್ಫೋಟ ಗೀಟ ಆದ್ರೂ ನೀರಿನ ಇರೋ ಕಾರಣಕ್ಕೆ ಅದು ಬೇಗ ತಂಪು ಕೂಡ ಆಗಿ,
ಹ್ಞೂ ಅಲ್ಲ, ನೀರು ಬರ್ತಿದ್ದಿಲ್ಲ, ಅದಕ್ಕೋಸ್ಕರ ಮೇಲೆಲ್ಲ ತೋರಿಸಿದ್ ನಾನು ನಿನಗೆ.
ಓ ನೀರು ಬರಬಾರ್ದು ಅಂತ ರೂಟ್ ಕೊಡು
ನೀ ನೀರು ಬರಬಾರ್ದು ಅಂತಲೇ ಅಲ್ಲೆಲ್ಲ ಕಲ್ಲಲ್ಲಿ ಕೊರ್ದಿದ್ದಾರೆ, ಕಾಂಕ್ರೀಟ್ ಎಲ್ಲ ಹಾಕಿದ್ದಾರೆ ಅಥವಾ ಗಾರಿ ಎಲ್ಲ ಡೈವರ್ಟ್ ಮಾಡಿದ್ದಾರೆ.
ಡೈವರ್ಟ್ ಮಾಡಿಬಿಟ್ಟಿದ್ದಾರೆ,
ನೀರು ಬರಬಾರ್ದು ಅಂತಲೇ. ಮತ್ತು ಇತ್ತೀಚೆಗೆ ಬರ್ತಾ ಇದೆ ಅಷ್ಟೇ. ಆ ಮಳೆ ಬಂದಾಗ ಇವನ್ನೆಲ್ಲ ಮುಚ್ಚ ಮುಚ್ಚುತ್ತಾ ಇದ್ರು.
ನೀರು ಸುರಿಯೋದು. ಹಾಂ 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 ಸರ್, ಕರೆಕ್ಟು. ಇದೇ ಥರದ್ದು ಒಂದು ಸೇಮ್ ಅದು ಗಜೇಂದ್ರಗಡ ಕೋಟೆ ಮೇಲಿದೆ ಇದೇ ಥರದ್ದು, ಕರೆಕ್ಟ್.
ಹಾಂ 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 ಹ್ಞೂ
ಸೊ ಇಲ್ಲಿ ಏನು ನೀರು ತುಂಬಿದೆಯಲ್ಲ ಈ ಜಾಗದಲ್ಲಿ ಬಹುಶಃ ಇದು ಮದ್ದುಗುಂಡು, ಮದ್ದು, the gun ಪೌಡರ್.
ಹ್ಞೂ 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 ಮತ್ತು ಅದು ನೋಡೋಕೊಂಥರ ಬಾತ್ ಟಬ್ ಥರನೂ ಕಾಣುತ್ತೆ ಇದು.
ಹಾಂ ಹಾಂ
ಹಾಂ, ಈಗ ನೋಡಿದ್ರೆ ಜಸ್ಟ್
ಬಟ್ ಇದೊಂದು ಫುಲ್ ದೊಡ್ಡ ಬಂಡೆ, ಇದನ್ನು ಕೆತ್ತಿರೋದು ಕೈಲಿವರು.
ಬಂಡೆ ಬಂಡೆ ಕೈ ಕೈನಲ್ಲಿ ಕೆತ್ತಿರೋದು.
ಗಾಡ್, ಕ್ರೇಜಿ ಸರ್. ಇದೆಷ್ಟು ಆಳ ಇದೆ ಗೊತ್ತಾ ನಿಮಗೆ?
ಇಲ್ಲ, ಆಳ ಪೂರ್ತಿ ನಾನು ನೋಡಿಲ್ಲ. ನೀರು ತುಂಬ್ಕೊಂಡಿರುತ್ತಲ್ಲ, ಆಳ ನೋಡಿಲ್ಲ.
ಯಾವತ್ತೂ ನೀರೇ ಖಾಲಿಯಾಗಿದೆ.
ಇಲ್ಲ, ನೀರು ಖಾಲಿ ಆಗಲ್ಲ, ಯಾಕಂದರೆ ಮಳೆ ಬರ್ತಲೇ ಇರುತ್ತೆ, ಇದು ಆವಿ ಆಗಲ್ಲ. ಮತ್ತಿಲ್ಲೇನು ಜನಗಳು ಬಂದೇನು ಕೈ ಕಾಲು ತೊಗೊಳೋದು, ನೀರು ಚೆಲ್ಲೋ ಅಂಥದ್ದೇನಿರ, ಆದ್ರಿಂದ ಯಾವಾಗಲೂ ಇರುತ್ತೆ ನೀರು.
ಸ್ನೇಹಿತರೆ, ನಾವು ನೋಡಿದಂತಹ ರೋಚಕವಾದ ಮಾನ್ಯುಮೆಂಟ್ ಸ್ನೇಹಿತರೆ ಇದು. ಯಾಕಂದರೆ ನಾವು ಬೇರೆ ಬೇರೆ ದೇಶದ ಗಮನಿಸ್ತೀವಿ, ಹಾಗಂತೆ ಹೀಗಂತೆ ಅಂತ.
ಹ್ಞೂ
ಕರ್ನಾಟಕದ ಚಿತ್ರದುರ್ಗದ ಮಧ್ಯ ಕರ್ನಾಟಕದ ಭಾಗದಲ್ಲಿ ಸುಮಾರು ಮುನ್ನೂರು ನಾನ್ನೂರು ವರ್ಷಗಳ ಹಿಂದೆ ಆಳಿದಂತಹ ನಮ್ಮ ನಾಯಕ ಪರಂಪರೆಯ ಪಾಳೆಗಾರರು, ಚಿತ್ರದುರ್ಗದ ನಾಯಕರು. ಸೊ ಅವರು ಕಾಲದಲ್ಲಿ ಮಾಡ್ಕೊಂಡಿರುವಂಥದ್ದು ನೋಡಿ, ಇದು ಒಂದು ಇಡೀ ಬಂಡೆ ಕೆತ್ತಿ ಒಳಗಡೆ ಇಟ್ಕೊಂಡು ಅದ್ರ ಮೇಲೆ ಕ್ಲೋಸು.
ಹ್ಞೂ
Super fantastic. ಮತ್ತು ನೋಡಿ, ಬಹುಶಃ ಇದನ್ನೇನಾದ್ರು ಮದ್ದುಗುಂಡು ತುಂಬ್ತಾ ಇದ್ರೆ ಇಳಿದು ತಗೊಳ್ಳೋಕೆ ನೋಡಿ ಮೆಟ್ಲುಗಳು ಎಷ್ಟು ಅಚ್ಚುಕಟ್ಟಾಗಿ ಮೆಟ್ಲುಗಳು ಮಾಡಿದ್ದಾರೆ ಅವರು ಇಳಿದು ತಗೊಂಡು ಕೊಡೋಕ್ಕೆ. ಸರ್, ಇಲ್ಲಿವರೆಗೂ ನ್ಯಾಚುರಲ್ ಬಂಡೆ, ಇದನ್ನು ಕಲ್ಲು ಕಟ್ಟಿದ ಕಟ್ಟಡ, ಇದ್ರ ಮೇಲೆ ಒಂದು ಐದಾರು ಅಡಿ ಕಟ್ಟಡ, ಅದ್ರ ಮೇಲೆ ಸ್ಲ್ಯಾಬು,
ಬಂಡೆ ಹ್ಞೂ ಸ್ಲಾಬ್. ಹ್ಞೂ ಅದ್ರ ಮೇಲೆ ಮತ್ತೆ ಇದು ಗೋಪುರ
ಗೋಪುರ. ಆ ಗೋಪುರದ ಸುತ್ತ ಒಂದಡಿ ನೀರು ಬೀಳಬಾರ್ದು ಅಂತ ಎಲ್ಲ ರೂಟ್ ಮಾಡಿ ಚಾನಲ್ ಮಾಡಿಬಿಟ್ಟು
ಚಾನಲೈಸ್ ಮಾಡಿದ್ದಾರೆ, ಕಾಂಗ ಇದ ಗಾರೆ ಹಾಕಿದ್ದಾರೆ, ನೀರು ಬರಂಗಿಲ್ಲ ಒಟ್ಟು.
ಗಾರೆ ಹಾಕ್ತಾರೆ. ಸರ್, if you imagine ಒಂದು ತ್ರೀ ಹಂಡ್ರೆಡ್ ಇಯರ್ಸ್ ಓಲ್ಡ್ ಅಂತ, ಶೇಕ್ ಕೂಡ ಆಗಿಲ್ಲ ಇದು.
ಹ್ಞೂ ಹ್ಞೂ
ಜಸ್ಟ್ ಒಂದು ಸಣ್ಣ ಶೇಕ್ ಇಲ್ಲ ನೋಡಿ ಸರ್ ಅದು.
ಹೌದು ಹೌದು. ಅಲ್ಲ, ಅದು ವ್ಯವಸ್ಥೆ ಹಂಗೆ ಇರ್ತಿತ್ತು.
ಹಾಂ
ಆ ಕೆಲಸಗಾರರ ಹತ್ರ ಕೆಲಸ ತಗೊಳ್ತಾ ಇದ್ರು. ಕೆಲವೊಂದು ಸತಿ ನಮ್ಗೆ ಹಿಂಸೆ ಅಂತ ಅನ್ನಿಸ್ಬಿಡುತ್ತೆ.
ಹ್ಞೂ
ಈಗ ಯಾರೊಬ್ರು ವಂಶಸ್ಥರು ಹೇಳಿದ್ದು ಅಂದ್ರೆ ಈಗ ಏನಾಗ್ಬಿಡುತ್ತೆ ಅಂದ್ರೆ ಕೆಲವು ಜಾತಿಗಳ ಹೆಸರು ಹೇಳ್ಬಿಟ್ರೆ ಸಮಸ್ಯೆಗಳು ಆಗ್ಬಿಡ್ತಾವೆ. ಹಾಗಾಗಿ ಕೆಲವ್ರನ್ನೆಲ್ಲ ಆಂಧ್ರದಿಂದ ಕರ್ಕೊಂಬಂದು ಅವರಿಗೆಲ್ಲ ಕೈಕಾಲು ಕಟ್ಟೆಲ್ಲ ಕಲ್ಲಿನ ಕೆಲಸ ಮಾಡಿಸ್ತಾ ಇದ್ರು. ಅವರಿಗೆ ಎಂಡ ಮಾಡಲಿಕ್ಕೆ ಇನ್ನೊಂದು ಜಾತಿ ಕರ್ಕೊಂಬಂದು ಅವರಿಗೆಲ್ಲ ಅದೇ ಎಂಡ ಕೊಡಿಸ್ಬೇಕಿತ್ತು. ರಾಗಿ ಅಂಬ್ಲಿ ಎಂಡ ಕೊಡಿಸಿ ಕೆಲಸ ಮಾಡಿಸ್ತಾ ಇದ್ರು. ನಮಗೆಲ್ಲ ಅವರಿಗೆಲ್ಲ ಇನ್ನೊಂದು ದಾನಪತ್ರಗಳೆಲ್ಲ ಕೊಟ್ಟಿದ್ದಾರೆ, ಹೊಲಗಳೆಲ್ಲ ಕೊಟ್ಟಿದ್ದಾರೆ ಅಂತಾರೆ. ಅವರು ತೋರಿಸ್ರಿ ಅಂದರೆ ಅವ್ರು ನಮಗೆ ತೋರಿಸಲ್ಲ.
ಕತೆ ಹೇಳ್ತಾರೆ.
ಅಂದ್ರೆ ಏನಾಗುತ್ತೆ ಅಂದರೆ ಅವ್ರ ಅಣ್ಣ ತಮ್ಮಗಳಲ್ಲಿ ಜಗಳಗಳಾಗ್ಬಿಡ್ತವೆ, ವೈಮನಸ್ಯಗಳು, ಆಸ್ತಿ ಪಾಸ್ತಿ ವಿಚಾರಗಳಾಗಿ.
ಹ್ಞೂ
ಅವನು ಅವನ ಅಣ್ಣನ ಹತ್ರ ಇರುತ್ತೆ, ತಮ್ಮನಿಗೆ ಕೊಡಲ್ಲ, ಅವನ ಅಣ್ಣನ ಕಾಂಟ್ಯಾಕ್ಟ್ ಮಾಡಲ್ಲ. ಅವ್ರೇನೋ ದೇವ್ರ ಮನೆಗೆಲ್ಲ ಇಟ್ಬಿಟ್ಟಿರ್ತಾರೆ, ತೆಗೆದು ಬಿಟ್ಬಿಟ್ರೆ ಏನೋ ಏನೋ ಏನಾಗ್ಬಿಡುತ್ತೋ ಏನೋ ಅಂತ ಹೆದರಿಕೆಗಳು, ಮತ್ತು ಕೊಡಬಾರ್ದು ಅನ್ನೋ ಒಂದು ಉದ್ದೇಶಗಳು. ಹಾಗಾಗಿ ಭಾಳಷ್ಟು ಇತಿಹಾಸಗಳು ಗೊತ್ತಾಗಲ್ಲ. ಈಗ ನಮ್ಮ ಸಂಬಂಧಿಕರೊಬ್ಬರು ಅಲ್ಲಿ ನಮ್ಮ ಏಕನಾಥ ದೇವಸ್ಥಾನದಿಂದ ಇನ್ನೊಂದು ಚಳ್ಳಕೆರೆಯಲ್ಲಿ ದೇವಸ್ಥಾನ ಮಾಡ್ಕೊಂಡಿದ್ದಾರೆ. ನಾವು ಇಲ್ಲಿಂದ ಯಾವಾಗ ಹೋದ್ವಿ ಏನೋ ಅಂತೆಲ್ಲ ವಂಶಾವಳಿ ಐತೆ, ಆ ತೋರಿಸ್ರಪ್ಪ ಅಂದ್ರೆ ನಮಗೆ ಕೊಡಲ್ಲ.
ಸೊ ಒಂದು ಸಂಬಂಧನೇ ಕೊಡಲ್ಲ.
ಹಾಂ, ದಸರಾ ಹಬ್ಬದಲ್ಲಿ ಮಾತ್ರ ತೆಗಿತೀವಿ, ಪೂಜೆ ಮಾಡಿ ಇಡ್ತೀವಿ ಅಂತಾರೆ. ನಾವು ದಸರಾದಲ್ಲಿ ನಮ್ಮ ಇಲ್ಲಿ ದೇವಸ್ಥಾನ ಬಿಟ್ಟು ನಾವು ಅಲ್ಲಿಗೆ ಹೋಗೋಕ್ಕಾಗಲ್ಲ, ಬೇರೆ ಸಂದರ್ಭ ಹೋದ್ರೆ ತೆಗಿಯಲ್ಲ ಅಂತಾರೆ. ಇಲ್ಲಿ ನಮ್ಮ ಸೋದರತ್ತೆ ಮನೆಯಲ್ಲೇ ಕತ್ತಿ ಎಲ್ಲ ಇದ್ದಾವೆ. ನಾವು ಯಾವುದೋ ಒಂದು ಪಕ್ಕದಲ್ಲಿ ಒಂದು ಅಕ್ಲರಾಮ್ ಗುಡ್ಡ ಅಂತ ಇದೆ, ಆ ಗುಡ್ಡಕ್ಕೆ ಹೋಗಿ ಯುದ್ಧ ಮಾಡಿ ಅವನ್ನೆಲ್ಲ ಹೊತ್ಕೊಂಬಂದಿದ್ವಿ ಅಂತ ನಾವು ಇದುವರೆಗೂ ನೋಡಿಲ್ಲ, ನಮ್ಮ ಸೋದರತ್ರ ಮನೆಗೆ ನೋಡಿಲ್ಲ ನಾವು.
It's a great monument.
ಅಂದರೆ ನೋಡಿ, ಇಷ್ಟು ಹುಟ್ಟು ಬಂಡದ ಇಷ್ಟು ಕೊರಿಬೇಕಂದ್ರೆ ಎಷ್ಟು ತ್ರಾಸದಾಯಕ ಕೆಲಸ, ಈ ರೀತಿ ವ್ಯವಸ್ಥಿತ ಮಾಡ್ತಕ್ಕಂಥದ್ದು.
ಹ್ಞೂ ನೂರ ನೂರಾರು ಜನಗಳ ಶ್ರಮ.
ಹೌದಾ? ಹ್ಞೂ ಹ್ಞೂ
ಅಂದರೆ ತುಪ್ಪದ ಕೊಳ ಮಿಸ್ ಮಾಡಿದ ಸ್ನೇಹಿತರೆ ನೋಡಿ, ದುರ್ಗಕ್ಕೆ ಬಂದರೆ it's a great monument.
ವ್ಯವಸ್ಥೆ ಇನ್ನೂ ಇದು ಇತ್ತೀ ತನಕ ಭಾಳ ವ್ಯವಸ್ಥೆ ಹೋಗಿದೆ, ಹಾಳಾಗಿಲ್ಲ.
ಬಕ್ಕೊಂಡು ಬರ್ಬೇಕು ಇಲ್ಲಿ ಫುಲ್ಲು.
ಸರ್ ಬಹುಶಃ ಇದು ಕ್ಲೋಸ್ ಸರ್, ಇದು ಇದ್ರ ಮೇಲ್ಗಡೆ.
ಕ್ಲೋಸ್ ಮಾಡ್ತಿದ್ರು. ಇದು ಇದೆಯಲ್ಲ ಇಲ್ಲಿ, ಇದು ಮುಚ್ಚುತ್ತಾ ಇದೆ.
ಹ್ಞೂ ಹಾಂ ಹೌದು, ಇಲ್ಲಿ ಊಟ ಇದೆ, ಮೇಲೆ ಬನ್ನಿ ಮೇಲೆ ಬನ್ನಿ.
ಇದು ಅಲ್ಲಿ ಇದೆಯಲ್ಲ, ಅಲ್ಲಿ ನೋಡ್ರಿ, ಅಲ್ಲಿ ಕ್ಲಾಂಪ್ ಇದೆಯಲ್ಲ, ನಾಲ್ಕು ಕಡೆಗೂ ಇದೆಯಲ್ಲ ಹೆಜ್ಜೆಗಳು, ಗೃಹಗಳಿದಾವಲ್ಲ.
ಹಾಂ, ಅಂದರೆ ಗುರುಗಳು ಇದ್ದಾವೆ, ಅದ್ರ ಮೇಲೆ ಸ್ಲ್ಯಾಬ್ ಹಾಕಿ ಮುಚ್ಬಿಡೋದು.
ಹ್ಞೂ ಹ್ಞೂ ಹ್ಞೂ
ಅವಾಗ ಏನಾಗುತ್ತೆ, ಇದು ನೋ ಎಂಟ್ರಿ.
ಗೊತ್ತೇ ಆಗ್ತಿದ್ದಿಲ್ಲ.
ಇಲ್ಲಿ ಮಾತ್ರ ಒಬ್ಬ ಕಾವಲು ಇದ್ದಂಗೆ ಇರೋದು.
ಹ್ಞೂ ಹ್ಞೂ
ಯಾ ಆ್ಯಕ್ಚುಲಿ ಶತ್ರುಗಳು ಬಂದಾಗ ಏನು ಅನಿಸ್ತೇಳಿ, ಇದು ಜಸ್ಟ್ ಯಾವುದೊಂದು ಕಾಲು ಗೊಬ್ಬರ,
ಕಾಲು ಗೋಪುರ ಅಂತ ಅನ್ಸೋದು ಅಷ್ಟೇ.
ಅದ್ರ ಕೆಳಗಡೆ ಸ್ಟೋರೇಜ್.
ಹ್ಞೂ
ಓ ಮೈ ಗಾಡ್. ಮತ್ತು ಇದಕ್ಕೊಂದು ಡೋರು
ಡೋರ್ ಇದೆ ನೋಡಿ ಇಲ್ಲಿ ಕೆಳಗೆ ಇಲ್ಲಿ ಇದೆ. ಇಲ್ಲಿ ನೀರು, ಇಲ್ಲೇ ನೀರು ಬರ್ಬಾರ್ದಂತ ಇಲ್ಲಿ ತೋರಿಸಿದ್ರೆ ಹೊರಗೆ ಒಂದು ಹನಿ ನೀರು ಬಂದರೆ ಒಳಗೆ ಹೋಗ್ಬೇಕಂತಲೇ ಮಾಡೋದು
ಹ್ಞೂ ಮಾಡಿದ್ದಾರೆ. ಮತ್ತು ಅವಕ್ಕೆ ಡೋರ್ ನೋಡಿ, ಇಲ್ಲಿ ನೋಡಿ ಸರ್ ಡೋರ್ ಲಾಕ್ಸು.
ಹ್ಞೂ ಮತ್ತೆ ಇದನ್ನು ಸುಮ್ಮನೆ ಒಂದು ಬಾಕ್ಲ ಮಾಡಿಲ್ಲ, ಇದನ್ನು ಒಂದು ಸ್ವಲ್ಪ ಅಲಂಕಾರಿಕವಾಗಿ ಮಾಡಿದ್ದಾರೆ ನೋಡಿ.
ಹಾಂ ಹಾಂ ಹಾಂ.
ಇಲ್ಲಿ ಇದೆಯಲ್ಲ, ಅಲಂಕಾರಿಕವಾಗಿ ಮಾಡಿದ್ದಾರೆ,
ಆ್ಯಂಡ್ ಇದು ಮನೆಯೇ ಬಿಡಿ ಯಾರ್ದು ಇದು, ಈಗ ಈ ಕಾವಲುಗಾರನ ಮನೆ ಇದು. ಇದು ಇದೊಂದು ಕಟ್ಟಡ ಇದು, ಇವನು ಒಂದು ಛಾವಣಿ ಅನಿಸುತ್ತೆ ನನಗೆ.
ಮಾಡ್ಕೊಂಡಿರ್ಬೋದು.
ಇದು ನೋಡಿ, ಯಾಕಂದ್ರೆ ನೆಲಕ್ಕೆಲ್ಲ ಗಾರೆ ಹಾಕಿದ್ರಲ್ಲ, ಅವನ ವಾಸಸ್ಥಾನ ಇಲ್ಲಿ ಕಾಯೊಂದು,
ಹ್ಞೂ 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 ಅದೇ ಅಲ್ಲಿ ಬೆಳಕು ಬರಲಿಕ್ಕೆ, ಗಾಳಿ ಬೆಳಕು ಬರಲಿಕ್ಕೆ.
ಅಥವಾ ಇಲ್ಲಿ ಮದ್ದುಗುಂಡು ಕೊಡಕ್ಕ ಮೇಲಕ್ಕೆ.
ಇಲ್ಲ ಇಲ್ಲ, ಗಾಳಿ ಬೆಳಕು ತೊಗೊಂಡಿದ್ವಲ್ಲ ನಾವು, ಅದೇ ಮಳೆ ಬಂದರೆ ಮುಚ್ಚುತ್ತಾ ಇದ್ರು ಅಷ್ಟೇ ಇದಕ್ಕೆಲ್ಲ.
ಹಾಂ ಹ್ಞೂ ಹ್ಞೂ
ನೋಡಿ ಹಿಂಗೆ ಮರಗಳು ಬೆಳಿತಾವ, ಕೆಲವು ವರ್ಷ ಆದಮೇಲೆ ಇದು ಹೋಗ್ಬಿಡುತ್ತೆ.
ಹ್ಞೂ ಅವಾಗ ಕಿತ್ತಾಕ್.
ಅದನ್ನ ಕ್ಲೀನ್ ಮಾಡ್ಬೇಕು ಅವರು, ಮೇಂಟೈನ್ ಮೇಂಟೈನ್ ಮಾಡ್ಬೇಕು.
ಹಾಂ, ಮುಂದೆ ಎಲ್ಲಿ ಹೊರಟು ಸರ್ ನಾವೀಗ?
ಹಾಂ, ಕೆಳಗೆ ಹೋಗಿ ಅಲ್ಲಿ ಅರಮನೆ ಅದು ಎಂಟ್ರೆನ್ಸ್ ಆಗ್ತೀವಲ್ಲ, ಗೋಪ್ ಗೋಪಾಲ ಸ್ವಾಮಿ ದೇವಸ್ಥಾನದ ಕಡೆಗೆ ಹೋಗೋಣ.
ಹಾಂ, ಅರಮನೆ. ಇಲ್ಲೆಲ್ಲೂ ಬಿಸ್ಕೆಟ್ ಅಂಗಡಿ ಇಲ್ಲಲ್ಲ,
ಇಲ್ಲ ಸರ್, ಅಲ್ಲೇ ತಗೊಳ್ಬೇಕಾಗಿತ್ತು.
ಅಲ್ಲೋಗ್ಬಿಟ್ರೆ ಹೆಂಗೆ?
ಬರ್ರಿ ಸರ್ ನೀವು ಹಿಂಗೆ ಬರ್ಬೇಕು. ಅತ್ತೆ ಮೆಟ್ಲು ಹಿಡ್ಕೊಂಬರ್ರಿ ಅಂದಿದ್ದು, ಮೆಟ್ಲಿದೆಯಲ್ಲ ಇಲ್ಲಿ ಆರಾಮಾಗಿ. ನಾ ನಮಗಂದರೆ ಅಭ್ಯಾಸ ಇದೆ, ನಾವು ಫಸ್ಟು ರಾಕ್ ಕ್ಲೈಂಬಿಂಗ್ ಕಳ್ಸೋದೇ ಇಂಥದ್ದು ಹತ್ತೊಂದೇ ಕಳ್ಸೋದು.
ಹಾಂ, ಅಯ್ಯೋ ಇಲ್ಲೇನಾರು ಉಳ್ ಇಲ್ಲೇನಾರು ಉಳಿದ್ರೆ ಚಾಮ ಇನ್ನಷ್ಟು ಉಳ್ಕೊಂಡು ಹೋಗ್ಬಿಟ್ಟು ಹೋದ್ರಲ್ಲ, ಹಂಗೆ ಹೋಗ್ಬಿಡ್ತೀವಿ ನಮ್ದು ಅಷ್ಟೇ ಅಲ್ಲೇ.
ಬ್ಯಾಲೆನ್ಸ್ ಬ್ಯಾಲೆನ್ಸಿಂಗ್ ಅಂತ ಕರಿತೀವಿ ನಾವು. ಬಾಡಿನ ಸ ಗ್ರಾವಿಟಿಗೆ ಕರೆಕ್ಟಾಗಿ ಅಲೈನ್ ಮಾಡ್ಬೇಕು, ಆವಾಗ ಬೀಳೋದಿಲ್ಲ.
ನಾವು ಬೇರೆ ತಿಂದು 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 ಹಿಂಗಾಗ್ಬಿಟ್ಟಿದ್ದೀವಲ್ಲ, ಗ್ರಾವಿಟಿ ಎಲ್ಲ ಹೋಗ್ಬಿಟ್ಟಿದೆ ನಮಗೆ, ಭೂಮಿಗೆ ಬರ ಆಗ್ಬಿಟ್ಟಿದ್ದೀವಿ ನಾವು.
ಅಲ್ಲ ಹೆಂಗಾರ ಇರಲಿ,
ಮೇಲೆ ಫುಲ್ ಬಿಸಿಲು. ಅಯ್ಯಪ್ಪ, ಇದು ಜೀವನ, ಲೈಫ್. ಮತ್ತಲ್ಲಿ ಹೋಗ್ಬೇಕಾ, ಇಲ್ಲಿ ಬರ್ಬೇಕಾ?
ಹಿಂಗೆ ಬನ್ನಿ, ಹಿಂಗೆ ಹೇಳಿರಿ. ಇದು ಕೂಡ ನಾಗರ ದೋಣೆ ಅಂತ ನೀನು ಭಾಳ ಸರಿ ಹೇಳಿದ್ದೆ.
ಹಾಂ
ಕಲ್ಲಾಸ್ತ್ರಗಳಿಗೆಲ್ಲ ನೀರಿಗೆ ವ್ಯವಸ್ಥೆಗಳು ಮಾಡ್ಕೊಂಡಿದ್ದಾರೆ ಅಂತ.
ಹ್ಞೂ
ನೋಡಿ, ಇಷ್ಟೆಲ್ಲ ಕಲ್ಲಿನ ನೀರು ಬಂದಂಥ ನೀರಲ್ಲಿ ಸೇರ್ಕೊಳುತ್ತೆ.
ಹ್ಞೂ ಹ್ಞೂ ಹ್ಞೂ
ವರ್ಷ ಪೂರ್ತಿ ನೀರಿರುತ್ತೆ. ಎಲ್ಲ ಸಣ್ಣ ದೇವಸ್ಥಾನ ಇದೆ ಈಶ್ವರಂದು, ಅಲ್ಲಿ ಹೋಗ್ಬಿಟ್ರೆ ನೀವು ಇಂಥ ಬಿಸಿಲಿದ್ರು ಶಾಂತಿ ಇರುತ್ತೆ.
ಹ್ಞೂ
ನೀವು ಧ್ಯಾನ ಮಾಡಬೇಕಂತಲೇ ಅನ್ಸಲ್ಲ, ಸುಮ್ಮನೆ ಕೂತ್ಕೊಂಡೆ ಆಟೋಮೆಟಿಕ್ ಧ್ಯಾನ ಆಗುತ್ತೆ.
ಹ್ಞೂ
ಈ ರೀತಿ ಪಚ್ಚೆ ಕಣಿವೆ ಅಂತ ಇದು.
ಹಾಂ
ಇದು ಅಕ್ಕ ತಂಗಿ ಹೊಂಡ ಅಂತ, ಇದು ಅಕ್ಕನ ಹೊಂಡ, ಪಕ್ಕದ ತಂಗಿ ಹೊಂಡ ಅಂತ.
ಹಾಂ ಹಾಂ
ಅಂದರೆ ಎರಡು ಜೋಡಿ ಹೊಂಡಗಳಿದ್ರೆ ಯೂಶಿಯಲಿ ಅಕ್ಕ ತಂಗಿ ಹೊಂಡ ಅಂತ ಕರೀತಾರೆ ಜನಗಳು.
ಹ್ಞೂ ಹ್ಞೂ
ನಮ್ಮ ಕರ್ನಾಟಕದಲ್ಲಿ ಬೇರೆ ಬೇರೆ ಭಾಗಗಳಲ್ಲೂ ಇದ್ದಾವೆ.
ಇದರಲ್ಲೂ ಇದೆ ಅದು. ನೀವು ಗಜೇಂದ್ರಗಡದ ಘೋರ್ಪಡೆಯವ್ರ ಕೋಟೆ ನೋಡ್ರೆ ಅಲ್ಲೊಂದು ಅಕ್ಕ ತಂಗಿ ಹೊಂಡ ಇದೆ.
ಗಜೇಂದ್ರಗಡ ಇದೆ, ಆಮೇಲೆ ಇದು
ಏನು ಹತ್ಕೊಂಡ್ಬಂದು ನಮಗೆ ನೋಡಿ ಆಶ್ಚರ್ಯ ಆಗ್ತಾಯಿದೆ, ಭಯನೂ ಆಗ್ತಾಯಿದೆ, ಇದನ್ನೇ ಇಳಿದ್ಬಿಟ್ವಲ್ಲ ಅಂತ. ಫುಲ್ಲು ಸ್ಕಿಡ್ಡಿ ಜಾರುತ್ತೆ, ಒಳ್ಳೆ ನೈಸಾಗಿ ಜಾರ ಬಂಡಿ ಇದ್ದಂಗಿದೆ. ಹೆಂಗೋ ಕುಂಡಿ ಉಜ್ಕೊಂಡು ಇಳಿದ್ಬಿಟ್ವಿ ಕೊನೆಗೂ. ಬನ್ನಿ ಇನ್ನೊಂಚೂರು ಇಳಿದು ಇಳಿದ್ಬಿಟ್ಟು ಜೀವ ಉಳಿಸ್ಕೊಳ್ಳೋಣ.
ಸುಟ್ಟಬಿಟ್ಟೆ ಸುಟ್ಟಬಿಟ್ಟೆ. ಹಾ, ಅಯ್ಯೋ ಅಯ್ಯಪ್ಪ, ನೋಡಿ ನಮ್ಮ ಕ್ಯಾಮ್ರಾ. ಏನಾಯ್ತು ರವಿರಾಜ್ ಅವರೇ? ಸುಟ್ಟೋಯ್ತು. ಹೋಯ್ತಾ ಕೈ? ಓ ಸರಿ ಸರ್, ಹೊಟ್ಟೆಗೆ ಊಟ?
ನಾವು ಅಲ್ಲೇ ತ ಕ್ಯಾಂಟೀನಲ್ಲಿ ಏನಾರು ತಗೊಳ್ಬೇಕಾಯ್ತು, ಇಲ್ಲಿ ಕೆಳಗಿಂದ ಇದ್ರೆ ತಗೊಳೋಣ.
ಅಪ್ಪಪ್ಪ, ನಮ್ಮ ಕೈ ಸೇಮ್ ಪ್ರಾಬ್ಲಮ್ಮೇ.
ಇದು ನೋಡ್ರಿ, ಇದು ಹೊಂಡದ್ದು ನೀರು ಹೋಗ್ಲಿಕ್ಕೆ ತೋ ಅಲ್ಲಿ ತೋಬಿದೆ, ಅಲ್ಲಿಂದ ಹೋಗಿದ್ದು ಅಕ್ಕ ತಂಗಿ ಹೊಂಡಕ್ಕೆ ಹೋಗುತ್ತೆ.
ಏನು ಸರ್ ಇದು? ಹ್ಞೂ
ಮೇಲೆ ಗೋಪಾಲ ಸ್ವಾಮಿ ಹೊಂಡ ಅಂತ ಇದೆ.
ಹ್ಞೂ
ಮಳೆಗಾಲದಲ್ಲಿ ಭಾಳ ನೀರರಿತೆ, ದ ಭಾಳ ಜುಳು ಜುಳು ಅಂತ ಬರುತ್ತೆ, ಒಂದು ಬೋರ್ಗರಿತಿರುತ್ತೆ, ತುಂಬಿರುತ್ತೆ.
ತುಂಬಿರುತ್ತೆ, ಹಾಂ ಓಕೆ.
ಆ ಸೌಂಡ್ ಕೇಳಬೇಕು ನೋಡ, ಅದೆಲ್ಲ ಸ್ಟ್ರಕ್ಚರ್ ಅಷ್ಟು ಕಟ್ಟಿದಾರಲ್ಲ.
ಹ್ಞೂ ಹ್ಞೂ ಸೊ ಇದು ಜಸ್ಟ್ ಹೋಗೋಕ್ಕೊಂದು ಕೆನಾಲ್ ಇದು, ಒಂಥರ ಚೇಂಬರ್ ಥರ.
ಕೆನಾಲ್ ಇದು, ಹಾಂ ಚೇಂಬರ್. ಹಾಂ,
ಓಕೆ,
ಇದು ಇಲ್ಲಿ ಎಂಟ್ರೆನ್ಸ್ ಆಗಲಿಕ್ಕೆ ಬಾಗಿಲು.
ಇದಕ್ಕೆ ಗೋಪಾಲ ಸ್ವಾಮಿ ಹೊಂಡಕ್ಕ?
ಒಟ್ಟು ಈ ಪರಿಸರಕ್ಕೆ ಎಂಟ್ರಿ ಆಗಲಿಕ್ಕೆ ಬಾಗಿಲು, ಅದು ಹನುಮ ಹನುಮತ್ ಗರುಡ ಬಾಗಿಲು ಅಂತ ಕರೀತಾರೆ.
ಹಾಂ
ಅಲ್ಲ, ಇದು ಗರುಡ ಬಾ ಗರುಡ ಹನುಮ ಬಾಗಿಲು ಅಂತ.
ಹಾಂ ಹಾಂ ಹ್ಞೂ
ಆಂಜನೇಯ ಇದಾವೆ ಎರಡು ಕಡೆಗೂ ನೋಡಿ.
ಓಕೆ.
ಇಲ್ಲೂ ಆಂಜನೇಯ ಇದೆ
ಹಾಂ, ಕಾಪಾಡಪ್ಪ ಇವತ್ತು ನಮ್ಮನ್ನ.
ನೋಡಿ, ಇಲ್ಲೂ ಆಂಜನೇಯ ಇದೆ.
ಓ ಸೂಪರ್. ಹ್ಞೂ ಸೊ ಸರ್, ಈಗ ಈ ಪರಿಸರ ಬೇರೆ, ಈಗ ಇನ್ನೊಂದು ಬ್ಲಾಕು.
ಹ್ಞೂ ಹಾಂ ಬ್ಲಾಕ್ಸ್.
ಸೊ ಒಂಥರ ಹಲವು ಬ್ಲಾಕ್ಸ್ಗಳಲ್ಲಿ.
ಈಗ ಮುಂಚೆ ಹೇಳಿದ್ನಲ್ಲ, ಇಲ್ಲಿ ಆ ಹೊಯ್ಸಳರ ಪ್ರತಿನಿಧಿ ಪೆರುಮಾಳ ದೇವ ಅಂತ ಕರೀತಾರೆ, ಬಲ್ಲಣ್ಣ ದೇವನ ದೇವನಾಯಕ ಅಂತ ಕರೀತಾರೆ. ಅವನು ಇಲ್ಲಿ ಬ್ರಹ್ಮಪುರಿ ಮಾಡಿಸಿ ಅಂದರೆ ಬ್ರಾಹ್ಮಣರಿಗೆ ಒಂದು ಇದು ಮಾಡ್ತಾರಲ್ಲ ಅಗ್ರಹಾರ ಮಾಡಿಸಿ, ಅದಕ್ಕೆ ಗೋಪಾಲ ಸ್ವಾಮಿ ದೇವಸ್ಥಾನ ಇರೋದ್ರಿಂದ ಗೋಪಾಲಪುರ ಅಂತ ಕರೀತಾನೆ.
ಅಗ್ರಹಾರ. ಹಾಂ ಹಾಂ ಓಕೆ.
ಅದು ಒಟ್ಟು ನಾಲ್ಕು ಕಡೆ ಶಾಸನಗಳು ಹಾಕಿಸ್ತಾನೆ.
ಹಾಂ ಹಾಂ ಓಕೆ.
ಈಗಲೂ ಇದಾವೆ ಶಾಸನಗಳು. ಹಾಗಾಗಿ ಅಲ್ಲಿ ಹೊಯ್ಸಳರು ಅಲ್ಲಿ ದೇವಸ್ಥಾನ ಮಾಡಿದ್ರು, ಗೋಪಾಲ ಸ್ವಾಮಿ ದೇವಸ್ಥಾನ ಅಂತ.
ಹಾಂ
ಆ ದೇವಸ್ಥಾನದಾಗ ಹೋದ್ರೆ ಎಲ್ಲ ಆಳ್ವಾರದ ಮೂರ್ತಿಗಳಿದ್ದಾವೆ, ಕೊಳದಿರ್ತಕ್ಕಂಥ ಕೃಷ್ಣನ ವಿಗ್ರಹ ಇದೆ.
ಹ್ಞೂ
ಭಾಳ ಚೆನ್ನಾಗಿದೆ ದೇವಸ್ಥಾನ ಅದು.
ಹ್ಞೂ
ಮತ್ತು ಇದನ್ನು ಕೂಡ ಅಷ್ಟೇ ಹೇಳಿದ್ರು, ಅರಮನೆಗೆ ಇಲ್ಲಿ ಎಂಟ್ರಾಗ ಅಂತ ಒಂದು ಜಾಗ ಇದು.
ಓಕೆ. ಸೊ ಅರಮನೆ ಎಂಟ್ರೆನ್ಸ್ ಆಲ್ಸೋ ಇದೇ ಮೈನ್ ಎಂಟ್ರೆನ್ಸು.
ಈ ಕಡೆಯಿಂದ ಹೌದು Main entrance.
ಓ, ಅರಮನೆ ಹೋಗ್ತಾ ಇದೀವಿ ಈಗ.
ಆ ಕಡೆಯಿಂದನೂ ಒಂದು ಎಂಟ್ರೆನ್ಸ್ ಇದೆ, ತೋರಿಸಿದಲ್ಲ ಮೇಲೆ ತುಪ್ಪದಗಳಿಂದ.
ಓಕೆ. ಹಾಂ
ಅದು ಅಲ್ಲೂ ಒಂದು ಬಾಗಿಲಿದೆ.
ಹ್ಞೂ
ಆದರೆ ಇದು ವಿಶೇಷವಾಗಿರ್ತಕ್ಕಂಥದ್ದು.
ಓಕೆ.
ಇಲ್ಲೆಲ್ಲ ಮುಂಚೆಲ್ಲ ಇದೆಲ್ಲ ತೋಟಗಳಿತ್ತು.
ಹಾಂ ಹಾಂ
ನಾವು ಇತ್ತಿ ಹೇಳಿದ್ನಲ್ಲ, ಬ್ರಿಟಿಷ್ ಕಾಲದಲ್ಲೂ ಎಲ್ಲ ತೆಂಗಿನ ತೋಟ ಫೋಟೋಗಳಿದಾವೆ, ಅದೊಂದು ನೂರು ಚಿಲ್ಲರೆ ವರ್ಷದ್ದು.
ಯಾವುದೋ ಬೋರ್ಡ್ ಇದೆ ಸರ್ ಸರ್ಕಾರದ.
ಹ್ಞೂ ಅದೇ ಏಸ ಇದು.
ಇದೆ ನೋಡಿ ಸ್ನೇಹಿತರೆ, ಗೋಪಾಲ ಸ್ವಾಮಿ ಹೊಂಡ.
ಆ ಬಂಡೆ ಆ ಕಡೆಯಿಂದಲೂ ಒಂದು ಶಾಸನ ಇದೆ.
ಹಾಂ ಹಾಂ ವೈಟ್ is Gopala Swamy ಹೊಂಡ.
ಅದೇ ಇಲ್ಲಿ ಗೋಪಾಲಸ್ವಾಮಿ ದೇವಸ್ಥಾನ ಇದೆಯಲ್ಲ, ಅದಕ್ಕೋಸ್ಕರ ನಾವು ಆಡು ಭಾಷೆನ ನಮ್ಮ ಲೋಕಲ್ಲಾಗಿ ನಾವೆಲ್ಲ ದೊಡ್ಡ ಹೊಂಡ ಅಂತ ಕರಿತೀವಿ.
ಹ್ಞೂ ಹ್ಞೂ ದೊಡ್ಡ ಹೊಂಡ.
ಭಾಳ ದೊಡ್ಡದು ಹೊಂಡ ಇದು.
ಓಕೆ.
ಇದುವರೆಗಾಯ್ತು ನೀರು ಖಾಲಿಯಾಗಿಲ್ಲ. ನಮಗೆ ಯಾರಿಗೂ ಪ್ರಯತ್ನ ಮಾಡಿದರು ನೀರು ಖಾಲಿ ಮಾಡೋಕ್ಕಾಗಿಲ್ಲ.
ತಳ ನೋಡೋಕ್ಕಾಗಿಲ್ಲ. ಹಾಂ
ಇಲ್ಲಿದ್ದ ಜಿಲ್ಲಾಧಿಕಾರಿಗಳೊಬ್ಬರು ಚಾಲೆಂಜ್ ಮಾಡಿ ಒಂದೆರಡು ಮೂರು ದೊಡ್ಡ ಮೋಟರ್ ತರಿಸಿ, ದೊಡ್ಡ D G P lady D G P ಅವರೆಲ್ಲ ಇದ್ರು, ಅವರೆಲ್ಲ ಕರೆಸಿ ಉದ್ಘಾಟನೆ ಮಾಡಿ ಭಾಳ ಪ್ರಯತ್ನ ಮಾಡಿರು.
ಹಾಂ
ಏನೋ ಕಾರಣ ಗೊತ್ತಿಲ್ಲ, ಒಂದು ಎರಡು ಮೂರು ದಿನಕ್ಕೆ ಮೋಟ್ರುಗಳ ಸುಟ್ಟೋದು.
ಹಾಂ ಹಾಂ
ಅದೇನೋ ಇದ್ರಾಗೆಲ್ಲ ದುರ್ಗದ ಅರಸರುಗಳೆಲ್ಲ ಸಂಪತ್ತುಗಳೆಲ್ಲ ಇಲ್ಲಿ ಹಾಕಿದ್ರು ಅಂತ ನಂಬಿಕೆಗಳು.
ಹ್ಞೂ
ಅದು ಹೌದು ಅಲ್ಲ ಗೊತ್ತು. ಅದಕ್ಕೆ ನಮಗೂ ಒಂದ್ಸತಿ ಖಾಲಿ ಆದರೆ ಏನಂತ ನೋಡ್ಬೋದು ಅಂತ.
ಹಾಂ
ಏನು ಬೇಸಿಗೆಗಾಲದಲ್ಲಿ ಸ್ವಲ್ಪ ನೀರು ಕಡಿಮೆ ಆಗುತ್ತೆ, ಮಳೆಗಾಲ ಬಂದಾಗ ತುಂಬ್ಕೊಳುತ್ತೆ ಅಷ್ಟೇ.
ಹ್ಞೂ
ಇದುವರೆಗೂ ಆತ ಏನು ಖಾಲಿ ಆಗಿದೆಯೇ ಇಲ್ಲ. ಮತ್ತಿದು ನೀರು ಎರಡು ಕಡೆ ಆ ಕಡೆ ಈ ಕಡೆ ನೀರು ಹಾಯಿಸ್ಲಿಕ್ಕೆ ಅಲ್ಲಿ ಏತ ಅಂತ ಕರಿತೀವಲ್ಲ, ಅಲ್ಲಿದೆ ನೋಡ್ರಿ.
ಹಾಂ ಏತ ನೀರದೆ ಕೈ ಏತ ಏತ
ಹ್ಞೂ, ಅಲ್ಲೊಂದಿದೆ ಏತ.
ಹೌದು.
ಅಲ್ಲಿ ಯಾವ ಭಾಗದಲ್ಲೊಂದು ಅಲ್ಲೊಂದಿದೆ.
ಹಾಂ ನೀರೆತ್ತು ಮುಂದಕ್ಕೆ ಹಾಕಕ್ಕೆ, ತೋಟಕ್ಕೆ ಹಾಕಕ್ಕೆ.
ಅದೇ ತೋಟಗಳಿಗೆ ಹಾಕ್ಲಿಕ್ಕೆ ಅಷ್ಟೇ. ಇದು ಮುಂಚೆ ಎಲ್ಲ ಈಜಾಡಕ್ಕೆ ಬಿಡ್ತಾಯಿದ್ರು, ಈಗ ಕೆಲವರು ದುರ್ಗದಲ್ಲಿ ಮಾತ್ರ ಬಿಡ್ತಾರೆ.
ಹ್ಞೂ
ಮುಂಚೆ ಭಾಳಷ್ಟು ಜನ ಸತ್ತೋಗೋರು ಈಜಾಡಕ್ಕೆ ಹೋಗಿ.
ಹ್ಞೂ ಹ್ಞೂ
ಅದೊಂದು ಕೆಲವೊಂದು ಪರ್ಟಿಕ್ಯುಲರ್ ಟೈಮಲ್ಲಿ ಜನಗಳಿಗೇನು ಯಾವುದೋ ಒಂದು ಪರ್ಟಿಕ್ಯುಲರ್ ಅಮಾವಾಸ್ಯೆ ಟೈಮ್ನಲ್ಲಿ ಏನೋ ಗೊತ್ತಿಲ್ಲ, ಒಬ್ಬರು ಯಾರಾದರೂ ಒಬ್ಬರು ಸ ಈಜಾಡಕ್ಕೋ ಆಗ್ತಿದ್ರು.
ಹ್ಞೂ ನೀರು ತುಂಬ ಇರುತ್ತೆ. ಹಾಂ ಬಲಿ ಆಗ್ತಾರೆ. ಹ್ಞೂ
ಅದಕ್ಕೆ ಜನಗಳಿಗೆಲ್ಲ ಒಂದು ಸ್ವಲ್ಪ ಏನೋ ಬಲಿ ತಗೊಳಂತೆ ಅಂತ ನಂಬಿಕೆ ಇತ್ತು ಅವಾಗ. ಇತ್ತೀಚೆಗೆ ಸೆಕ್ಯೂರಿಟಿ ಗಾರ್ಡ್ ಎಲ್ಲ ಇರೋದ್ರಿಂದ ಅವ್ರಿಗೆ ಈಜಾಡ್ಲಿಕ್ಕೆ ಬಿಡಲ್ಲ, ಹ್ಞೂ.
ಬಿಡೋದೇ ಇಲ್ಲ ಈಗ,
ನಮ್ಮ ಲೋಕಲ್ ಚಿತ್ರದುರ್ಗದ ಸ್ವಲ್ಪ ಬೆಳಿಗ್ಗೆ ಹೊತ್ತಲ್ಲಿ ಒಂದು ಗಂಟೆ ಬಿಡ್ತಾರೆ ಅಷ್ಟೇ.
ಬಿಡ್ತಾರೆ ಈಗಲೂ ಮಾರ್ನಿಂಗ್ ಎಕ್ಸಸೈಸ್ ಥರ.
ಹ್ಞೂ ಹ್ಞೂ ಹ್ಞೂ
ಲೈಕ್ ಇದು ಚಿತ್ರದುರ್ಗ ಸ್ವಿಮ್ಮಿಂಗ್ ಪೂಲ್ ಈಗ.
ಹ್ಞೂ
ಬಟ್ ಯಾರೂ ಆಳಕ್ಕೋಗಿ ನೋಡೇ ಇಲ್ಲ ಎಷ್ಟು.
ಇಲ್ಲ ನೋಡಿಲ್ಲ ಸರ್, ಗೊತ್ತಿಲ್ಲ ಎಷ್ಟು ಆಳ ಇದೆ ಅಂತ ಗೊತ್ತಿಲ್ಲ.
ಆಮೇಲೆ ಯಾರಿಗೂ ನಿಧಿ ಸಿಕ್ಕಿಲ್ಲ.
ಇಲ್ಲ ಇಲ್ಲ, ಅದೇ ಹೇಳೋದು, ನೀರೇ ಖಾಲಿ ಆಗ್ತಿಲ್ಲಲ್ಲ.
ಕರ್ನಾಟಕದ ಇತಿಹಾಸದಲ್ಲಿ.
ಕಲಾಮಾಧ್ಯಮದ ಎಲ್ಲ ಎಪಿಸೋಡುಗಳು ನಿಮಗೆ ಸಿಗಬೇಕು ಅಂತಂದರೆ.
Kalamadhyama ಯೂಟ್ಯೂಬ್ ಚಾನೆಲ್ನ.
Subscribe ಮಾಡಿ.
ಬೆಲ್ ಐಕಾನ್ನ ಕ್ಲಿಕ್ ಮಾಡಿ.
ತಪ್ಪದೇ ಮಾಡಿ.
ಸ್ನೇಹಿತರೆ, ಕಲಾಮಾಧ್ಯಮದ ಎಲ್ಲ ಸಂದರ್ಶನಗಳನ್ನು ನೀವೀಗ ಓದಬಹುದು. W W W dot Kalamadhyama dot com ಈ ವೆಬ್ಸೈಟ್ಗೆ ವಿಸಿಟ್ ಮಾಡಿ ಇಂಟರ್ವ್ಯೂಗಳನ್ನು ಓದಿ. ಓದುವ ಸಂಸ್ಕೃತಿ ಹೆಚ್ಚಾಗಲಿ. ಧನ್ಯವಾದ.